ಸ್ನೇಹಿತರೆ ನಮಸ್ಕಾರ, Easy 2 Connect ಗೆ ನಿಮಗೆಲ್ಲ ಸ್ವಾಗತ ಸುಸ್ವಾಗತ. ಸ್ನೇಹಿತರೆ, ಜೈಪುರ್ ಅಂದಾಕ್ಷಣ ನಮಗೆ ಮೊದಲು ಜ್ಞಾಪಕಕ್ಕೆ ಬರೋದು ಅಲ್ಲಿ ಇರ್ತಕ್ಕಂಥ ಐತಿಹಾಸಿಕ ಕೋಟೆಗಳು ಮತ್ತು ಅರಮನೆಗಳು. ಸ್ನೇಹಿತರೆ, ಈಗ ನಾನು ಹೇಳಲಿಕ್ಕೆ ಹೊರಟಿರ್ತಕ್ಕಂಥ ಈ ಒಂದು ಅರಮನೆ ಇದೆಯಲ್ಲ, ಇದು ತುಂಬ ಅದ್ಭುತಗಳಿಂದ ಕೂಡಿದೆ. ಈ ಅರಮನೆ ಹೆಸರು ಬಂದು ಹವಾ ಮಹಲ್ ಅಂತ. ಈ ಗುಲಾಬಿ ಬಣ್ಣದ ಅರಮನೆಗೆ ಅಡಿಪಾಯವೇ ಇಲ್ಲ. ಈ ಥರ ಇರೋದು ಪ್ರಪಂಚದಲ್ಲಿ ಏಕೈಕ ಅಂತ ಹೇಳಲಾಗುತ್ತೆ. ಆಮೇಲೆ ಇದು 87 ಡಿಗ್ರಿ ಕೋನದಲ್ಲಿ ಬಾಗಿದೆ. ಆಮೇಲೆ ಈ ಒಂದು ಅರಮನೆಯಲ್ಲಿ 5 ಮಹಡಿಗಳಿವೆ. ವಿಚಿತ್ರ ಏನು ಅಂದರೆ, ಒಂದು ಮಹಡಿಯಿಂದ ಇನ್ನೊಂದು ಮಹಡಿಗೆ ಹೋಗೋದಕ್ಕೆ ಇಲ್ಲಿ ಮೆಟ್ಟಿಲುಗಳೇ ಇಲ್ಲ. ರ್ಯಾಂಪನ್ನು ಇಲ್ಲಿ ಯೂಸ್ ಮಾಡಲಾಗುತ್ತೆ ಮೇಲ್ಭಾಗಕ್ಕೆ ಹೋಗೋದಕ್ಕೆ. ಆಮೇಲೆ ಈ ಅರಮನೆಯಲ್ಲಿ 953 ಕಿಟಕಿಗಳಿವೆ. ಇನ್ನೊಂದು ಕುತೂಹಲದ ಸಂಗತಿ ಏನಂದರೆ, ಈ ಒಂದು ಅರಮನೆಗೆ ಮುಂಭಾಗದಲ್ಲಿ ಪ್ರವೇಶವಿಲ್ಲ, ಹಿಂಭಾಗದಿಂದ ಇದಕ್ಕೆ ಹೋಗಬೇಕಾಗುತ್ತೆ. ಆಮೇಲೆ ಈ ಅರಮನೆಗೆ ಹವಾ ಮಹಲ್ ಅಂತ ಯಾಕೆ ಕರೀತಾರಪ್ಪ ಅಂತಂದ್ರೆ, ಈ ಪ್ರದೇಶದಲ್ಲಿ ಬೇಸಿಗೆಯಲ್ಲಿ ಉಷ್ಣಾಂಶ ಹೆಚ್ಚಾಗಿರುತ್ತೆ. ಹಾಗಾಗಿ ಇದನ್ನ ಪ್ರಾಕೃತಿಕವಾಗಿ ಹವಾ ನಿಯಂತ್ರಣ ಒಂದು ತಂತ್ರಜ್ಞಾನವನ್ನು ಉಪಯೋಗಿಸಿ ಈ ಒಂದು ಅರಮನೆಯನ್ನ ಕಟ್ಟಿದ್ದಾರೆ ಅಂತ ಹೇಳಲಾಗತ್ತೆ. ಈ ಅರಮನೆಯನ್ನ 1799ರಲ್ಲಿ ಸವಾಯಿ ಪ್ರತಾಪ್ ಸಿಂಗ್ ಅವರು ನಿರ್ಮಿಸಿದರು. ಇವರು ಶ್ರೀಕೃಷ್ಣನ ಭಕ್ತರಾಗಿದ್ದರಿಂದ ಈ ಒಂದು ಅರಮನೆಗೆ ಶ್ರೀಕೃಷ್ಣನ ಕಿರೀಟದ ರೂಪವನ್ನು ಕೊಟ್ಟರು ಅಂತ ಹೇಳಲಾಗುತ್ತೆ. ಸ್ನೇಹಿತರೆ, ನೀವೇನಾದರೂ ಜೈಪುರಿಗೆ ಹೋದರೆ ತಪ್ಪದೇ ಈ ಒಂದು ಅರಮನೆಯನ್ನ ನೋಡೋದನ್ನು ಮರಿಬೇಡಿ. ಆಮೇಲೆ ಈ ವಿಡಿಯೋ ನಿಮಗೆ ಲೈಕ್ ಆದಲ್ಲಿ ಲೈಕ್ ಮಾಡಿ, ಕಮೆಂಟ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಮತ್ತೆ ಹೊಸ ವಿಷಯಗಳೊಂದಿಗೆ ಸಿಗ್ತೀವಿ. ಅಲ್ಲಿವರೆಗೆ ನಮಸ್ಕಾರ.